ಜೈಲಿಗೆ ಹೋಗ್ಬಂದು ಸದ್ಯ ಬೇಲ್ ಮೇಲೆ ಹೊರಗಡೆ ಇರುವಂತಹ ಶಾಸಕ ಮುನಿರತ್ನ, ಈ ಶಾಸಕನ ಒಂದು ಅಮಾನವೀಯ ಕೃತ್ಯಕ್ಕೆ ಐವತ್ತು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಯಾವುದೋ ಒಂದು ಸಣ್ಣ ಸಣ್ಣ ಗುಡಿಸ್ಲು ಅಲ್ಲ, ಅದು ಒಂದು ಶೆಡ್ಗಳು. ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರು ಇವತ್ತು ಬೀದಿಗೆ ಬಿದ್ದಿದ್ದಾರೆ. ಆ ಮಕ್ಕಳು ಇಟ್ಕೊಂಡಂತ ಒಂದಷ್ಟು ಆಟಿಕೆಗಳು ಎಲ್ಲವೂ ಕೂಡ ಇವತ್ತು ಬೀದಿಗೆ ಬಂದಿದೆ. ಆ ಶಾಸಕನು ಹಾಗೆ ಸರ್ವನಾಶ ಆಗೋಗ್ಲಿ ಅಂತೇಳಿ ಸಣ್ಣ ಸಣ್ಣ ಮಕ್ಕಳು ರುದ್ರ ಶಾಪ ಆಗ್ತಿದ್ದಾರೆ. ನಾಚಿಕೆ ಆಗ್ಬೇಕು, ಧಿಕ್ಕಾರ ಹೇಳಬೇಕು ನಿಮ್ಮಂತ ಈ ಈ ಒಬ್ಬ ಶಾಸಕರಾಗಿ ಈ ರೀತಿಯಾಗಿ ವರ್ತಿಸಿರೋದಕ್ಕೆ. ಆರ್ ಆರ್ ನಗರದಲ್ಲಿ ಬಫರ್ ಝೋನ್ಗಳ ಒತ್ತುವರಿ ಆಗಿದ್ದೆಲ್ಲ ಬೇರೆ ಎಲ್ಲೂ ಆಗಿಲ್ಲ. ದಿನಕ್ಕೆ ಊಟಕ್ಕೆ ಅಂತ ಇಟ್ಕೊಂಡಂತ ಅಕ್ಕಿ, ದವಸ ಧಾನ್ಯ ಏನೂ ತಗೊಳಕ್ಕೆ ಈ ಪಾಪಿಗಳು ಬಿಟ್ಟಿಲ್ಲ.